ಹೌದು ಹೌದಪ್ಪ.
ಸಭಾ ದೈವ ಬಂಧು ಬಾಂಧವರಲ್ಲಿ ಕೊನೆಯ ಸಂಜೆ ನಮಸ್ಕಾರ ಸಲ್ಲಿಸುತ್ತ ಸರ್ಜರಿ ಗಂಡಸರ
ಹೌದು ಹೌದಪ್ಪ. ಸಲ್ಲಿಸುತ್ತ ಗುರುಗಳು ಏನ್ ಮಾಡಿ ಹೋದ್ರು?
ಗಂಡ ಹಾಡು ಗಂಡಸರ
ಏನು ಅಜಮಾನ ಗಣಸರ?
ಹೌದಲ್ಲ?
ಹೌದು ಹೌದು.
ಇವರು ಗಂಡಸರ ಮೊದಲು ರಾತ್ರಾಗಿಂದ ಬಡ್ಕೋತನ್ನ.
ಹೌದು ಹೌದು, ಗಣಸರು ಗಣಸರು ಅಂತೇಳಿ.
ಹೌದಲ್ಲ?
ಹೌದು ಹೌದು.
ಒಟ್ಟ ಗಂಡಸರತ್ತ ನಾ ಇದ್ದಾಗ ಎಲ್ಲ ನಡೀತತ್ತ, ಹಾ ಅವ ಇದ್ದಾಗ ನನ್ನ ಸೌಭಾಗ್ಯತ್ತ.
ಹಾ ಹಾ
ಹೌದಲ್ಲ?
ಹೌದು ಹೌದು.
ಏನೋ ಕತಿ ಹೇಳಾದ್ರು
ಏನ್ ಹೇಳಿದ್ರು ಮಾಸ್ತರ?
ಹೌದಲ್ಲ?
ಹೌದಾ?
ನಾ ಮೊದಲು ಒಂದ ಮಾತು ನಿಮಗೆ ಹೇಳಿ,
ಏನ್ ಹೇಳಿದ್ರು ಮಾಸ್ತರು?
ಹೆಣ್ಣಿಗೆಂದರ ಜಗದ ಕಣ್ಣ, ಹೆಣ್ಣು ಒಲಿದರೆ ನಾರಿ ಮುಣಿದರೆ ಮಾರಿ.
ಹೌದು ಹೌದಾ. ಬರೇ ಅದನ್ನೇ ಹೇಳಿದಿಲ್ಲ ಅವರಿಗೆ.
ಹೌದಲ್ಲ?
ಹೌದು ಹೌದು.
ಮೊದಲು ರಾತ್ರಾಗಿಂದ ಬಡ್ಕೋತೀನಿ, ಅವ್ರಿಗೆ ಅರ್ಥ ಆಗುವತ್ತದ.
ಮತ್ತೇನು ಅರ್ಥ ಮಾಡಿ ಹೇಳಿ ತೋರ್ಸೋದು ಅವ್ರಿಗೇನ?
ಹೌದಲ್ಲ?
ಹೌದಾ?
ನಮ್ಮ ಹುಡುಗಿ ಒಂದು ಪದ್ಯ ಹಾಡಿತ್ತು, ಏನ್ ಹಾಡಿತ್ತು ಅಂತ ಕೇಳಿದ್ರ
ಏನ್ ಹೇಳಿದ್ರು ನಮ್ಮ ಹುಡುಗಿ?
ಇವ್ರು ಬಡ್ಕೊಂಡು ಸಾಯತ್ತಾರ ನನ್ನ ಮಕ್ಕಳು.
ನನಗ್ ಹುಡುಗಿ ಕೂಸುಗಳ ನನಗ್ ಹುಟ್ಟ್ಯಾವು.
ನಿನಗೆ ಹುಟ್ಟ್ಯಾವನ? ನನಗೂ ಹುಟ್ಟ್ಯಾವ ಮತ್ತಾಡಿ.
ಅವೇ ನನಗ್ ಹುಟ್ಟ್ಯಾವ, ಅದಕ್ಕೆ ಏನ?
ಹೌದಲ್ಲ?
ಹೌದು ಹೌದಾ.
ಏನಪ್ಪಾ ಅಂತ ಕೇಳಿದ್ರ ಬ್ರಹ್ಮ ಸೃಷ್ಟಿ ಮಾಡ್ತಾನ, ವಿಷ್ಣು ಲಯ ಮಾಡ್ತಾನ, ರುದ್ರ ಸಂಹಾರ ಮಾಡ್ತಾನ.
ಹೆಂಗ್ರಿ ಮಾಸ್ತರು? ಹೌದಾ?
ಮೂರು ಮಂದಿಯಿಂದ ಜಗತ್ತ ಒಟ್ಟ ನಡ್ದೈತೆ ಹಾಡಿದ್ರ ಅವರು ಹೇಳ್ಯಾರು ಹಾಡ್ಯಾರ.
ಹಾಡ್ಯಾರ ಹೇಳ ಹೇಳೇ ಹೋಗಿ ಗಪ್ಪ ಹೋಗಿ ಗಪ್ಪನ ಹೋಗಿ ಎಲ್ಲಿ ಹೋಗ್ಯಾರ?
ಹೌದಲ್ಲ?
ಹೌದಾ?
ಅದಕ್ಕೆ ನಮ್ಮ ಹುಡುಗಿ ಏನ್ ಹಾಡಿತ್ತು?
ಏನ್ ಹಾಡಿದ್ರಿ ನಮ್ಮ ತಂಗಿ?
ನೀವ ದೇವತೆಗಳು ಇರಾವ್ರ ಇಲ್ಲಿ ಕೈಲಾಸದಾಗ.
ಹಾ ಹಾ ಹೌದು
ಹೌದಲ್ಲ? ಎಕ್ಕಸ್ಥಿತ ಪತಿವ್ರತ ಆದ ಹೆಣ್ಮಗಳು ಯಾರಪ್ಪ ಅಂತ ಕೇಳಿದ್ರ ಅನಸೂಯ ದೇವಿರಕ್ಕಿ ಭೂಲೋಕದಾಗ.
ಹೌದು ಹೌದು, ಬರೋಬರ ಮಾತು.
ಹೌದಲ್ಲ?
ಹೌದಾ?
ಭೂಲೋಕದಾಗಿರುವಂತ ಅನಸೂಯ ದೇವಿಯ ಆಕಿ ತಪ್ಪು ಅಂದ್ರ ಆಕಿ ಪತಿವ್ರತ ಭಂಗ ಮಾಡೋ ಸಂಬಂಧಾಗಿ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಅನಸೂಯ ದೇವಿ ಮನೆಗೆ ಭಿಕ್ಷಾ ನೀ ಬೇಡಾಕ ಬಂದ್ರ.
ಹೌದಾ? ಹೌದು ಹೌದು. ಭಿಕ್ಷಾಂಡೆ ಬಂದ್ರು.
ಹೌದಲ್ಲ?
ಹೌದಾ?
ಯಾರ್ಯಾರ ಬ್ರಹ್ಮ ವಿಷ್ಣು ಮಹೇಶ್ವರ
ಏನು ಬಂದ್ರು ಮೂರು ಮಂದಿ ಅವರು?
ಋಷಿಗಳ ವೇಷ ತೊಟ್ಟ ಭಿಕ್ಷಾ ಬೇಡಾಕ ಅನಸೂಯ ತಾಯಿ ಮನೆಗೆ ಬಂದ್ರ.
ಏನೋ ನಮ್ಮ ತಾಯಿ ಮನೆಗೆ ಏನೋ ಬಂದ್ರು.
ಹೌದಲ್ಲ?
ಹೌದಾ?
ಅವಾಗ ಅನಸೂಯ ದೇವಿ ಏನ್ ಮಾಡಿದ್ರು?
ಏನ್ ಮಾಡ್ಯಾರ ಮಾಸ್ತರ?
ಮನ್ಯಾಗ ಹೋಗಿ ಇದ್ದಂತ ಕಾಳ ಅನ್ನ ದವಸ ಧಾನ್ಯಗಳು ತಂದ ಮರದಾಗ ಹಾಕೊಂಡ ನೀಡಾಕ ಹೋದ.
ಏನ್ ಮಾಡ್ಯಾರ ನಮ್ಮವ್ವ? ಹಾ ಹಾ, ಏನೋ ಮರದಾಗ ಹಾಕೊಂಡ್ ನೀಡಾಕ್ ಹೋದ್ರು.
ಹೌದಲ್ಲ?
ಹೌದು ಹೌದು, ಬರೋಬರು.
ಆ ನೀಡಾಕ ಹೋದ್ರ ಭಿಕ್ಷಾ ಬಿಡು ನನ್ನ ಮಕ್ಕಳಿವ್ರ.
ಹಾ ಹಾ
ಆ ಭಿಕ್ಷಾ ನೀಡ್ಸ್ಕೊಲಿಲ್ಲ ಇವ್ರ.
ಹಾ, ಅವ್ರು ಭಿಕ್ಷದ ಅಲ್ಲವ್ರು.
ಹೌದಲ್ಲ?
ಹೌದು ಹೌದು, ಅದ ಗೊತ್ತೈತಿ ನನಗೂ.
ಇವರೆಲ್ಲ ಚೋರ್ ಬಜಾರ್ ಕಂಪನಿಯ ಮಕ್ಕಳು ಇವ್ರ. ಆ ಭಿಕ್ಷಾ ಅನಸೂಯ ದೇವಿ ಮರದಾಗ ಕಾಳ ಹಾಕೊಂಡ ಅನ್ನ ದವಸ ಧಾನ್ಯ ಹಾಕೊಂಡ ಭಿಕ್ಷಾ ನೀಡಾಕ ಹೋದ್ರ ಅದನ್ನು ತಗೋಲಿಲ್ಲ.
ಹಾ ಹಾ, ಹೌದು ಹೌದು. ಯಾರ ಇವರು?
ಏನಂತಾರಂದ್ರ, ನೀ ಹಂಗ ಭಿಕ್ಷಾ ನೀಡಿದ್ರೆ ನಾವು ನೀಡ್ಸೋದಿಲ್ಲ,
ಏನಂತಾರ ಮಾಡ್ತಾರ? ಹಾ ಹಾ ಹಂಗ ಭಿಕ್ಷೆ ನೀರು ನಾನು ನಿಡ್ಸ್ಕೊಲ್ಲ.
ಹೌದಲ್ಲ?
ಮತ್ತೇನ್ ಬೇಕಾಗಿತ್ತು ಅವ್ರಿಗೆ?
ನೀ ಭಿಕ್ಷಾ ಹೆಂಗ ನಮಗ ನೀಡ್ಬೇಕಂದ್ರ ನಿನ್ನ ಮೈ ಮ್ಯಾಲ ಒಂದು ಚೂರು ಅರಿವಿರಬಾರ್ದು.
ಹೌದು ಹೌದು. ಹಾ ಹಾ.
ಲಜ್ಜಿಗೇಡಿ ಗಂಡಸರಿ ಅಂತ ಭಿಕ್ಷುಕರು ನಾಡಾಗಿನ ಭಿಕ್ಷುಕರು ಎಲ್ಲಿ ಹೋಗ್ಕಾರ ಮಕ್ಕಳು?
ಎಲ್ಲಿ ಹೋದ್ರ ಅವ್ರ? ನನಗೆ ಕೂಸುವ
ಭಿಕ್ಷಾ ಬಿಡೋ ಧರ್ಮ ನಿಮ್ಮದ.
ನೋಡ, ನೀರಂತ ಅದು ತಗೊಂಡ್ ಹೋಗುದ ಅಲ್ಲೇ ಹೊಡೆದು.
ಮತ್ ಬಂದ್ರ ಗಂಡು ಹತ್ತತ್ತ.
ಏನು ಹೇಳ್ತಿರುವ ನಿಮ್ಮ?
ನಾನು ಹಾಡಿ ಬಂದ್ಲೆ, ಹೌದಲ್ಲ?
ಹೌದು ಹೌದು.
ನಾನು ಬಂದು ಹಾಡಿ ಅನ್ನೋರು ಇವರು, ಹೌದಲ್ಲ?
ನಾವು ನಾವು ಕರೆಗಲ ಯಾರು ಬಂದ್ರು?
ಭಿಕ್ಷಾ ನೀಡಾಕ ಹೆಣ್ಣು ಮಗಳ ಮರದಾಗ ಕಾಳು ಹಾಕೊಂಡ್ ಬಂದಳು.
ಹಾ ಹಾ
ನೀ ಹಂಗ ಭಿಕ್ಷಾ ನೀಡಿದ್ರ ಇಲ್ಲ, ನಿನ್ನ ಮೈ ಮೇಲೆ ಒಂದು ಚೂರು ಅರಿವಿರಬಾರ್ದು.
ಹಾ ಹಾ. ಒಂದು ಚೂರು ಅರಿವಾರ್ತ ಯಾಕ?
ನೀ ಬತ್ಲೆಯಾಗಿ ನನ್ಗೆ ಭಿಕ್ಷಾ ನೀಡಂದ್ರ ನಿಮ್ಮ ಗಂಡಸಿನ ಜನ್ಮಕ್ಕೆ ನಾಚಿಕೆ ಬರ್ಬೇಕು ಮಕ್ಕಳ್ರಿ, ಹೌದಾ?
ಹೌದು ಹೌದು. ಹೌದಾ? ಹೌದು ಹೌದು.
ಅವಾಗ ನನ್ನ ತಾಯಿ ಅನಸೂಯದ ವಿಚಾರ ಮಾಡ್ತಾಳ, ಹೌದಲ್ಲ?
ನಮ್ಮವ್ವ ಹೌದು, ಏನಂತ ಮಾಡ್ತಾರೋ?
ಇವರ ಪಕ್ಕಾ ಭಿಕ್ಷುಕರಲ್ಲ, ಇವರ ಕತ್ರಿ ಚಾಪ ದೋ ನಂಬರ್ ಕಂಪನಿ ಐತಿ,
ಏನೋ ತಗೊಂಡ್ ನಂಬರ್ ಕತ್ರಿ ಇದು.
ಹೌದಲ್ಲ?
ಹೌದಾ?
ತಿಳ್ಕೊಂಡು ಏನ್ ಮಾಡ್ಲಿ?
ಏನ್ ಮಾಡಿ ಮಾಡ್ತಾರೆ?
ಒಟ್ಟ ನಿಮ್ಮ ಮೂರು ಮಂದಿನ ಬ್ರಹ್ಮ ವಿಷ್ಣು ಮಹೇಶ್ವರನ ಕೂಸು ಮಾಡಿ ಗೊತ್ತಾಳ,
ಹೌದಾ? ಕೂಸು ಮಾಡಿ ನಿಮ್ಮನ್ನು ತೋಟ್ಲಾಗ ಹೋಗ್ತೀರೋ ನಿಮ್ಮನ್ನು ಮಾತ ನಮ್ಮ ಅವನ ಪವಾಡ ಹಂಗದ.
ಹೌದಲ್ಲ? ನಿಮ್ಮ ಬ್ರಹ್ಮ ವಿಷ್ಣು ಮಹೇಶ್ವರನ ಕೂಸುಗಳು ಮಾಡಿ ಗೊತ್ತಾಳ.
ಹೌದಾ?
ಕರೆ ಕರೆ ಗಂಡ ಹಾಡು ತಿಂಡಿ ನಿಮ್ಮ ಅಪ್ಪಾಗ ನೀವು ಹುಟ್ಟಿದ್ರಿ ಅಂದ್ರ
ಗಂಡ ಬಸ್ಸು ತುಂಡ ಇತ್ತಂದ್ರ ಮತ್ತ
ಎಷ್ಟು ದಿನ ಕೂಸಾಗಿ ಬಿದ್ದಿರಿ ನೀವು? ಕೂಸಾಗಿ ಬಿದ್ದ ಟೈಮ್ದಾಗ ಸೃಷ್ಟಿ ಸ್ಥಿತಿ ಲಯ ಯಾರ್ಯಾರು ಮಾಡ್ಯಾರ?
ಹೌದಾ? ಹಿಂಗ ಬರ್ಬೇಕಲ್ಲ ಮತ್ತು
ಮುಗುಳ್ಕೋಡ್ ಪರ್ಸಿ ನಿಮ್ಮ ಅಪ್ಪಗಲ್ಲ, ಯಾರಿ ಹುಟ್ಟಿದ್ರೆ ಹೇಳ ಮತ್ತ.
ನಿಮ್ಮ ಅಪ್ಪಾಗ ನಿಮ್ಮ ಅಜ್ಜ ಹುಟ್ಟ ಮತ್ತ ಅದು ಬೇರೆ ಆಕೈತಿ.
ಅಜ್ಜ ಅನ್ನೋದು ಬೇಡ ನಮಗ ತಾಳಕ್ಕಿ ಆಯ್ಕಂದ್ರೆ ತಪ್ಪು ಬೇಡ, ಹೌದಲ್ಲ?
ಬೇಡ, ನಮಗ್ ಬೇರೆ ಆಕೈತಿ. ಹಾ ಹಾ. ಅದು ಬೇರೆ ಐತೆ ಅದು ಮತ್ತ ಏನಂತ
ಆಗ ಕೇಳಿ ಹೋಗಿದೆ ನಾವ, ಹೆಂಗಸರಿಗೆ ಹಡ್ಯಾಕ ಒಂದು ಮಾರ್ಗ ಐತಿ, ಗಂಡಸಿದ್ದ ಬಸರಾಗಿ ಒಂದು ಗಂಡ ಮಗ ಹಡ್ದಿ ಯಾರಿಗೆ ಬಸರಾಗಿದೆ ಅಂತ ನಾ ಕೇಳೇನಿ.
ಅದನ್ನ ಮಾಡ್ತಾರ ಅವ್ರ.
ಅದನ್ನ ಯಾಕೆ ಮಾಡಿದ್ರ ಗೊಬ್ಬ
ಅದಿಲ್ಲ
ಹೇಳ.
ನೀ ಹೇಳು ಮತ್ತೆ ಮೂವತ್ತಾರ
ನನ್ನ ಇಟ್ಕೋತಾನ ಕಲಿಸ್ತಾನ.
ಯಾರ ಕೊಟ್ಟು ಕಲ್ಸಾಕ ನಾನೊಂದು ಯಾರು ಇಟ್ಕೊಲಿ ಕಲ್ಸಾಕತ್ತನ.
ಹಾ, ಏ ನಿಂದ ಕಲಿತಾರ ಅವರು, ಹೌದಲ್ಲ?
ಹೌದಾ?
ಅದಕ್ಕ ನೋಡು, ಸೃಷ್ಟಿ ಸ್ಥಿತಿ ಲಯ ಮಾಡೋರು ನಾವು ತಿಳಿದಿ.
ಏನಾಯ್ತು?
ಬ್ರಹ್ಮ ವಿಷ್ಣು ಮಹೇಶ್ವರ ಎಷ್ಟು ದಿವಸ ಕೂಸಾಗಿ ಬಿದ್ದಾರೋ ಅವ್ರು ಕೂಸಾಗಿ ಬಿದ್ದಾಗ ಸೃಷ್ಟಿ ಸ್ಥಿತಿ ಯಾರ ಮಾಡ್ಯಾರ ಅಂತೇಳಿ ಮುಂದಿನ ಸಂಧಿಗೆ ಗಂಡ ಹಾಡು ತಿಂಡಿ ಪಾವರ ತಾಕತ್ತ ಇತ್ತು, ಚಾಲೆಂಜ್ ಮಾಡಿ ಹಾಡ.
ಹಾ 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 ಹಾ.
ಒಟ್ಟ ನೀಗೋದಿಲ್ಲೋ ನನಗ ಜಾಗನೂರ್ ಹುಡುಗಿ ಅಣ್ಣ,
ಬರೇ ಚೊಟ್ಕ ಹುಡುಗಿಯ ನೀ ಹುಡುಗಿದ ಹೆಂಗೈತಿ ಹುಡುಗಿ?
ಹೌದಲ್ಲ?
ಹೌದು ಹೌದು.
ಕೊಟ್ಟ ಹೊಕ್ಕನ ಕೈಯಾಗ
ಹಾ, ಏನದ ಬೊಕ್ಕ?
ಪುರಾಣ, ಹೌದಲ್ಲ?
ಹಾ, ಮತ್ತೆ ಕೊಟ್ಟ ತಪ್ಪು ತಿಳ್ಕೊಂಡಿ.
ಅದಕ್ಕ ಅಂತ ಬ್ರಹ್ಮ ವಿಷ್ಣು ಕೂಸು ಮಾಡಿಗಳು ಯಾವ ನನ್ನ ಮಹಾಸತಿ ಅನಸೂಯ ದೇವಿ, ಹೌದಲ್ಲ?
ಹೌದು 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 ಹೌದು. ಹೌದ್.
ಇನ್ನೊಂದು ಮಾತು ಹೇಳ್ರಿ ಅವರು, ಏ ಗಂಡ ಅಂದ್ರೆ ಹಗರ ತಿಳ್ಕೊಳಕ್ ಹೋಗ್ಬೇಡ, ಹೌದಲ್ಲ?
ಏನಾಯ್ತು? ಹಾ ಹೌದು ಹೌದು.
ಗಂಡಗ ಹತ್ತು ಮಂದಿ ಆಳುವಂತ.
ತಾಕತ್ತೈತಿ.
ಎಟ್ಟತ್ತ?
ಹತ್ತು ಮಂದಿ ಹೆಂಗಸರು ಅಳುವಂತ ತಾಕತ್ತೈತಿ. ಹಂಗ ನಿನಗ ಏನಾರ ಐತನ ಕೇಳ್ತಾರ ಗಂಡಸರ.
ಏ ಮಾಸ್ತರ, ನನ್ನ ಮೊದಲು ಮಾಡ್ಕೊಂಡು ನನ್ನ ಅಟ್ಟ ಹಾಳ.
ಮೊದಲು ಎದ್ದು ಹೆಂಡತಿ ಕೂಳ್ ಹಾಕ್ರು ಮಕ್ಕಳೇ.
ಕೋಳ ಹಾಕೋ ಮೊದಲು ಅದಕ್ಕ ಇದ್ ಮಾಡು.
ಇವ್ರ ಹತ್ತು ಮಂದಿ ಆರು ಹತ್ತು.
ಹೆಂಗಮ್ಮ?
ಹೌದಲ್ಲ? ಒಂದ್ ಮಾತು ಕೇಳ್ತೀನಿ ನೀನ.
ಏನಾಯ್ತು?
ನೀನ ಹೆಂಡತಿನ ಜೋಪಾನ ಮಾಡುವುದ, ಆಕಿನ ಜಾಕೆ ಮಾಡೋದು ತಾಕತ್ತು ನಿನ್ನಂತ ಇತ್ತಂದ್ರ, ನನ್ನ ತಾಯಿ ದ್ರೌಪದ ದೇವಿಗೆ ಐದು ಮಂದಿ ಗಂಡುಗಳು ಗಂಡಸರ್ಯ.
ಹೌದಾ? ಹಾ ಹಾ, ಐದು ಮಂದಿ ಐದು.
ಹೌದಲ್ಲ?
ಹೌದಾ?
ಒಬ್ಬ ಅಲ್ಲ, ಇಬ್ಬರಲ್ಲ, ಮೂರು ಮಂದಿ ಅಲ್ಲ, ನಾಲ್ಕು ಮಂದಿ ಅಲ್ಲ, ಐದು ಮಂದಿ ಗಂಡಸರ.
ಐದು ಮಂದಿ ಗಂಡಸರು ಇವರು.
ಹೌದಲ್ಲ?
ಹೌದಾ?
ಅಂತ ಐದು ಮಂದಿಗೆ ಒಬ್ಬಕ್ಕೆ ನನ್ನ ದ್ರೌಪದ ದೇವಿ ಹೆಣ್ಣುಮಗಳ ಹೆಂಡತಿ.
ಹಾ ಹಾ, ಹೌದಾ?
ಹೌದಲ್ಲ? ಸಾವಿರಾರು ಜನ ಕುಡಿತು, ಸಾವಿರಾರು ಜನ ಸಭೆದೊಳಗ ನಿಮ್ಮ ಮಾಡ್ಕೊಂಡಂತ ಹೆಂಡತಿ ಸೆರಗ ಸೀರಿ ಒಬ್ಬ ಬತ್ಲೆ ಮಾಡತ್ತಾನ.
ಏನಾಗಿದೆ ಮಾಡ್ತಾರು? ತೋ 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 ತೋ.
ಹೆಂಡತಿನ ಒಬ್ಬ ಸೀರೆ ಜಾಗ ಬತ್ಲೆ ಮಾಡತ್ತಾನ, ನೋಡ್ಕೋತ ಗಪ್ಪ ಕೂತ್ರಿ ನೀವು ಗಂಡಸರು.
ಏನು ಮತ್ತ ಅಂದ್ಲ ಬೇಡ, ಅದನ್ನ ಬಂದಿತ್ತು ಈಗ ಬಾಯಿಗೆ. ಅಣ್ಣ ತಂದ ಹುಡುಗ ಅಂದ್ರೆ ಸಿಗಿಸ್ಕೊಂಡವ.
ಅನ್ನನಪ್ಪ ಏನ್ ಸಿಗಿಸ್ಕೊಂಡಾಕ ಇವ್ರದೇನ ಸಿಗ್ಸಾಕ? ಇವ್ರು ಸಿಗ್ಸೋದಲ್ಲ, ಇವ್ರು ಇಲ್ಲೇ ಎಲ್ಲ ಗುಡ್ಕ ಹೋಯ್ತು ನಮ್ಮ ಮಕ್ಕಳನ್ನವ್ರ.
ಮೊದಲು ಹಳ್ಳಿ ಕಟ್ಟಿ ಅಂದ್ರೆ ಮೂರ್ ನಾಲ್ಕು ಮಂದಿ ಹಿಡ್ಕೊಂಡು ಹೋಗೋಣ.
ಹೌದಲ್ಲ? ಹೆಂಡತಿನ ಜೋಪಾನ ಮಾಡೋ ತಾಕತ್ತಿತ್ತಂದ್ರ ಐದು ಮಂದಿ ಗಂಡುಗಳು ಇದ್ರಿ.
ಹೌದು ಹೌದಾ? ಐದು ಮಂದಿ ಗಂಡು ಬಂದಿದ್ದಲ್ಲ ಅಂತ.
ಯಾರ್ಯಾವ ಬಂದು ನಿನ್ನ ಹೆಂಡತಿ ಸೆರಗ ಜಗ್ಗತ್ತಾನ
ಏನೋ ನೀನ್ ಹೆಂಡತಿ ಸರಿಯಾಗಿ.
ನೋಡ್ಕೊತ ಗಪ್ಪ ಕೂತಿರ್ಲಿ ಗಡಸರಿಯ.
ಆಗೇನು ಗಂಡಸರಲ್ಲಿ ಹೋಗಿರಿ? ಲುಚ್ಚ ಅಲ್ಲ, ಪಕ್ಕಾ ಲುಚ್ಚ ಅವರು. ಆ ಇಲ್ಲಿ ಹೆಂಡತಿ ಜಾಕಿ ಮಾಡ್ತಾರೆ, ಹೋಗ್ಬಿಟ್ಟು ಬರ.
ನೀವು ಹೆಂಡತಿನ ಜೋಕಿ ಮಾಡೋರ ನೀವು? ಹೌದಲ್ಲ?
ಹೌದು.
ಇನ್ನೊಂದು ಮಾತ.
ದುಡ್ದು ಹಾಕಾಗ ನೀರು ಹಾಕಂತೆ.
ಹೌದಲ್ಲ?
ಹೌದು.
ಇನ್ನೊಂದು ಮಾತು ಹೆಂಗಪ್ಪ ಅಂತೀರ?
ಯಾಗ?
ಬಿಂದು ಅಂತಕ್ಕಂಥವ್ರ ಅಪ್ಪ ಒಬ್ಬ ರಾಜ
ಏನ್ ಮಾಡಿದ?
ಮಾಡ್ಕೊಂಡಂತ ಹೆಂಡತಿನ ಮಾರ್ಯಾನ.
ಏನ್ ಮಾಡಿದ?
ಮಾಡ್ಕೊಂಡಂತ ಹೆಂಡತಿನ ತನ್ನ ಚಟಕ್ಕಾಗಿ ಮಾರ್ಯಾನ.
ಹೌದಾ?
ಎಂತ ಗಂಡಸರು ಮಕ್ಕರ್ಯ
ಹಾ ಹಾ,
ಹೇಳಿ ಅವ್ರ.
ಇದು ಇಲ್ಲ ಅವ್ರ. ಏ ಏನ್ ಅವಘಡ ಸುದ್ದಿ ನಿಂದು.
ಹೌದಲ್ಲ? ಅದಕ್ಕೆ ನಾ ಮೊದ್ಲು ಹೇಳಿ, ಹೆಂಡತಿನ ಮಾಡ್ಕೊಂಡು ಸುಲಭ ಐತಿ, ಸಂಸಾರ ಮಾಡುದು ಬಹಳ ಕಠಿಣ ಐತ್ರಿ. ನನಗೆ ಗುಬ್ಬ ಬಿಡ್ರಿ.
ಹೌದಾ?
ಹೌದಲ್ಲ?
ಹೌದಾ?
ನಾ ಹೇಳಿ, ಮಾಡ್ಕೊಂಡಂತ ಹೆಂಡತಂದ್ರ ಮನಿ ನಡಗಂಬಿದ್ದಂಗ, ಮನಿ ಸಾರಥಿ ಇದ್ದಂಗ.
ಏನಂತ? ಹೌದಾ? ಹೌದೌದು.
ಗೃಹಿಣಿ ಇದ್ದರೆ ಮಾತ್ರ, ಅಂದ್ರೆ ಹೆಂಡತಿ ಇದ್ರ ಮಾತ್ರ ಅದಕ್ಕೆ ಮನಿ ಎತ್ತಾರು.
ಮನೆ ಇದ್ದಾರು.
ಹೆಂಡತಿ ಇಲ್ಲದ ಮನಿ ಒಂದ ಕಾಡಿಗೆ ಸಮಾತ ನಾ ಹೇಳಿನಿ.
ಹಾ ಹಾ, ಅದಕ್ಕೇನು ಹೇಳ್ರು?
ಅದಕ್ಕೆ ಹೇಳ್ತಾರ ಗೊತ್ತೇನ?
ಹಾ ಹಾ
ಏ ಯಾವಾಗ ನೀ ಹೇಳ್ತಾ ಇದ್ದಿ, ನಾನು ಮಾಡ್ಕೊಂಡ್ ನೀ ಹೇಳ್ತಾ ಇದ್ದಿ.
ಹಾ, ಮಾಸ್ತರ್ ಬರೀ ನಮ್ಮ ಐದೇ ವರ್ಷ ತವ್ರ ಮನೆಗೆ ಹೋಗ್ರಿ, ಉಲ್ಯಾಗ ಏನಾಕತಿ? ಹಾ, ಬರೀ ಐದೇ ದಿವಸ ಹೋಗ್ಲಿ ತವ್ರ ಮನೆಗಿನ.
ಹೌದಲ್ಲ? ಹೆಂಗಲ್ಲ?
ಹೌದಾ?
ನಾ ಏನ್ ಕೇಳ್ತಾ ಅಂತೇವ್ರ, ನೀ ಯಾವಾಗ ಹೇಳ್ತಾ ಇದ್ದೆ ಅಂತ ನೀ ನನ್ ಕೇಳಿದಿ.
ಏನಂತು?
ಮತ್ತ ಗಂಡ ಗಂಡ ಅನ್ನತಿ.
ಹೌದು.
ನೀ ಏನ ನನ್ನ ಮಾಡ್ಕೊಂಡ್ ಕುಣ ಗಂಡ ಆಗಿವು?
ಹಾ ಹಾ.
ನನ್ನ ಮಾಡ್ಕೋಕಿಂತ ಮೊದಲು ಗಂಡ ಆಗಿದ್ದು?
ಇಡೀ ಗಂಡಕ್ಕನ.
ನಾನು ಮಾಡ್ಕೋಕಿಂತ ಮೊದಲು ಈಗ ಏನೈತಿರು?
ಬಾವ. ಏನ್ ಊರ್ ಬಾವ?
ಹೆಂಗ ಅಡ್ಡಾಡ್ತದ ಓಣ್ಯಾಗ ಬಾವ ಅನ್ಕೊಂಡ್ ಹೆಂಡತಿನ ಯಾರು ಮಾಡ್ಬಾರತ್ರ.
ಹೌದಾ?
ನನ್ನ ಮಾಡ್ಕೊಂಡ್ ಕುಣ ಗಂಡ ಅನ್ನುವಂತ ಸ್ಥಾನ ನಿನಗೆ ಬಂದೈತಿ.
ಬಂದೈತಿ.
ಅವಾಗ ಮುಂದೆ ನೀ ದೇವರಾಗಿದಿ.
ನನಗ್ ದೇವರಾಗಿ ಹಿಂದಾಗಡೆ ಅದು.
ಹೌದಲ್ಲ?
ನಾನು ಮಾಡ್ಕೋಕೆ ಮೊದಲು ನೀ ಬಾವ.
ಆದ ನಾ ಬಂದಾಗನ ನೀ ಗಂಡ.
ಹೌದಾ?
ನಾ ಬಂದಾಗನ ನೀ ದೇವ್ರ.
ಹೌದು ಹೌದು, ಬರಬಹುದು.
ಹೌದಲ್ಲ?
ಹೌದು.
ಅದಕ್ಕೆ ಇನ್ನೊಂದು ಮಾತು ನಾವು ಏನ್ ಹೇಳಿದ್ದು?
ಏನ್ ಹೇಳಿದ ಮಾಸ್ತರು?
ಹೌದಲ್ಲ? ಮುಂದೆ ಹಾಡೋ ಗಾಯಕತನವ.
ಯಾರ?
ಹೌದಲ್ಲ?
ಹೌದಾ?
ಹೊರಟಿ ಟೀಚರ್ ಟೀಚರ್ ತತ್ತ.
ಹ್ಮ್, ಟೀಚರ್ ಅಂದ್ರೆ ಏನು ಟೀಚರ್ ಗೊತ್ತಿಲ್ಲ ಮೈಮಾದ.
ನೀ ಸಾಲಿ ಕಲಿಬೇಕಾರ ಟೀಚರ್ ಕೈಯಾಗನ ಸಾಲಿ ಕಲ್ತೀರಿ ಎಲ್ಲಾರು.
ಹೌದು ಹೌದು.
ಹೌದಲ್ಲ?
ಹೌದು.
ಅದಕ್ಕೂ ರಾತ್ರಿ ಬಂದಿತ್ತದ, ಇರ್ಲಿ.
ಹೌದಾ? ಏನ್ರಿ?
ಟೀಚರ್ ಬಂದಿತ್ತಿರ್ಲಿ.
ಹಾ.
ಯಾಕಂದ್ರ ನಾ ಟೀಚರ್ ತಂದ್ರ ನಾ ಸಾಲಿ ಕಲ್ಸಾಕಿ.
ಏನಾಯ್ತು? ಹಾ, ಕಲ್ಸಕ್ಕಿಲ್ಲ.
ಹೌದು.
ಹೌದು.
ಇವತ್ತಿನ ದಿವಸ ವಿದ್ಯಾದೇವತೆ, ಸರ್ವ ವಿದ್ಯಕ್ಕೆಲ್ಲ ಅಧಿಕಾರಿ ಯಾರ?
ಯಾರು?
ನನ್ನ ಸರಸ್ವತ ದೇವಿ.
ಹೌದು ಹೌದು.
ಹೌದಲ್ಲ?
ಬರಬಾರ್ದು.
ಇವತ್ತಿನ ದಿವಸ ನಾವು ವಿದ್ಯಾ ಬುದ್ಧಿ ಕಲಿತೀವತ್ತ ಹಾಡಾಕ ಬಂದು ನಾವು.
ಬಂದು.
ಹೌದಲ್ಲ?
ಹೌದಾ?
ನೀನು ಹಾಡಾಕತ್ತಿ, ಮಾತಾಡು ಮಾಸ್ತರ ಮಾತಾಡಕತ್ತಾನ.
ಹೌದಾ?
ಎಲ್ಲಾರು ಹಾಡಕತ್ತ, ಹೆಚ್ಚು ಕಡೆ ನಮ್ ಪುಟ್ಟಿ ಹಾಡತೈತಿ.
ಬರಬಾರ ಮಾತು.
ಹೌದಲ್ಲ?
ಹೌದು.
ನಾವೆಲ್ಲಾರು ಸಾಲಿ ಕಲ್ತು.
ಹಾ.
ಹೌದಲ್ಲ?
ಹೌದು.
ಸರ್ವ ವಿದ್ಯಾಕ ಅಧಿಪತಿ ಯಾರ?
ಯಾರು?
ಅಧಿಕಾರಿ ಯಾರ?
ಹಾ ಹಾ.
ಸರಸ್ವತ ದೇವಿ.
ನೋಡ್ ನಮ್ಮ ಅವ್ವ.
ಹೌದಲ್ಲ?
ಹೌದು.
ಇವತ್ತಿನ ದಿವಸ ಸಾಲಿ ಹುಡುಗರು ಕೇಳಿ, ಪುಟ್ಟ ಕೂತರು ಹೋದ್ರ ಅವರು.
ಹೌದು ಹೌದು.
ಇವತ್ತಿನ ದಿವಸ ಸಾಲ್ಯಾಗ ಶುಕ್ರವಾರಕ್ಕೊಮ್ಮೆ ಸರಸ್ವತ ದೇವಿ ಪೂಜೆ ಮಾಡ್ತಾರ.
ಮಾಡ್ತಾರೆ ಮಾಡ್ತಾರ.
ಸರ್ವ ವಿದ್ಯೆಕ್ಕೆಲ್ಲ ಅಧಿಕಾರಿ ಅತ್ತ ಮಾಡ್ತಾರ.
ಹೌದು ಹೌದು. ರಜೆ ಹೌದು.
ಹೌದಲ್ಲ? ಇವತ್ತು ನನ್ನ ತಾಯಿ ಕಡೆಯಿಂದ ವಿದ್ಯೆ ಕಲ್ಕೊಂಡು ಬಂದು ಹಾಡಕತ್ತಿ.
ಹಾ ಹಾ, ನಮ್ಮ ತಾಯಿ ಕೈ ಕೈಯಾಗ ಕಲಿತ ಬಂದು ಹಾಡಕತ್ತಿ.
ಹಂಗ ಹಾಡತ್ತಿಲ್ಲ.
ಹಾ ಹಾ.
ನೀ ಕೇಳಿದ ರೊಕ್ಕ ಕೊಟ್ಟಾರ.
ಹಾ, ಕೊಟ್ಟಾರು ಕೊಟ್ಟಾರು.
ರೊಕ್ಕ ಅಂದ್ರೆ ಏನು?
ಲಕ್ಷ್ಮಿ.
ಹೌದಲ್ಲ?
ಹೌದು ಹೌದು.
ಮಕ್ಕಳ ಮುಂದಿನ ಸಂಧಿಗೆ ಬಂದು ಒಟ್ಟ ರೊಕ್ಕ ಅಂದ್ರ ಲಕ್ಷ್ಮಿ ಅಲ್ಲ, ರೊಕ್ಕ ಅಂದ್ರ ಒಟ್ಟ ಬ್ರಹ್ಮ ವಿಷ್ಣು ಮಹೇಶ್ವರ, ರೊಕ್ಕ ಅಂದ್ರ ಗಂಡ ಅಂತ ಹೇಳಿ ರೊಕ್ಕ ತಗೊಂಡ್ ಹೋಗುದ.
ಇಲ್ಲಕ್ಕೆ ಹಂಗ ಗಪ್ಪ ಜೀಪ್ ಹತ್ಕೊಂಡು ರೈಟ್.
ಒಟ್ಟ ರೊಕ್ಕ ಕೊಡ್ಬಿಡುದಿಲ್ಲ. ಕಮಿಟಿಯವ್ರ ಕೈಯಾಗ ಒಂದು ನಿರ್ತ ಐತ್ಲ ಅಂದ.
ಹೌದಾ?
ಒಂದ ರೂಪಾಯಿ ಅಲ್ಲಿ ಬೀಳಿ.
ಹಾ ಹಾ.
ಅದನ್ನ ತಗೋಬೇಕಾದ್ರೆ ಏನ ತಗೋತು?
ಲಕ್ಷ್ಮಿ ಸಿಕ್ಕಳಪ್ಪ.
ಯಪ್ಪ ಲಕ್ಷ್ಮಿ ಸಿಕ್ಕಾಳ.
ಹೌದು ಹೌದು.
ಯಪ್ಪ ನಮ್ಮ ವಿಷ್ಣು ಸಿಕ್ಕಾನು, ನಮ್ಮ ಶಿವ ಸಿಕ್ಕಾನ ಹತ್ತಿರಿ.
ನಮ್ಮ ಮಾಸ್ತರ್ ಮಾನ್ಯ ಅಂದ ನೀವು.
ಏನಂದ?
ಮಾನ್ಯ ಒಂದ್ ಎರಡು ರೂಪಾಯಿ ಬಿದ್ದಿದ್ದು ನಾನು ಸಿಕ್ಕಳಪ್ಪ ಲಕ್ಷ್ಮಿ ಅಂತ ಹೇಳಿ.
ಹೌದಲ್ಲ?
ಹೌದು ಹೌದು.
ಅದಕ್ಕ ಲಕ್ಷ್ಮಿ ಇದ್ರೆ ಎಲ್ಲ ಕಾಂಚೆ ನಮ್ಮ ಕಾರ್ಯಸಿದ್ಧಿ.
ಹಾ ಹಾ. ಹೌದು ಹೌದು ಹೌದು.
ಹೌದಲ್ಲ? ವಿದ್ಯೆ ಹಾಗೂ ಹಣ ಇದ್ದರೆ ಹಣ ಇಲ್ಲದವನು ಹೆಣದ ಸಮಾನ.
ಹಾ ಹಾ.
ಹೌದಲ್ಲ?
ಹೌದು
ಅದಕ್ಕ ಹೆಣ್ಣಿನ ಅವತಾರ ಹೆಂಗೈತಿ?
ಐತಿ ಐತಿ.
ಹೌದಲ್ಲ?
ಹೌದು.
ಇನ್ನೊಂದು ಮಾತು ನಾವು ಹೇಳಿದ್ದು ಒಟ್ಟೆ ನೀವು ಕಡಸಿರ್ತಾರ ಸೀರೆ ಉಟ್ಟಿದ್ರಿ, ಸೀರೆ ಯಾಕೆ ಉಟ್ರಿ ಅಂತ ನಾವೊಂದು ನಮ್ಮ ಪುಟ್ಟಿ ಒಂದು ಪದ್ಯ ಹಾಡಿತ್ತು, ನಾನು ಮಾತಾಡಿದ್ನಿ.
ಏನಂತ? ಹೌದು ಹೌದು. ಬರಬರ ಮಾತು.
ಹೌದಲ್ಲ?
ಹೌದು.
ಅದಕ್ಕೊಂದು ನೂರ ಎಂಟು ಕತಿ ಹೇಳ್ರವ್ರು.
ಏನ್ ಹೇಳ್ತಾರ ಬಂದ್ರ ಹೇಳಲ್ಲ ಅವ್ರು.
ಹೌದಲ್ಲ?
ಅದ ಏನಂತ?
ಹೇಳಿದ್ರು. ನಾವು ಕೇಳೋಣ.
ಏನಂತ ಕೇಳ ಮಾಸ್ತರು?
ಒಂದು ದೃಷ್ಟಾಂತ ಕೊಟ್ಟವ್ರ.
ಏನಂತ ಕೊಟ್ರು?
ಹೌದಲ್ಲ?
ಹೌದಾ?
ಯಾವ ದ್ರೌಪದ ದೇವಿ ಪಂಚ ಪಾಂಡವರ ಹೆಂಡತಿ, ಆ ದ್ರೌಪದ ದೇವಿನ ಕೀಚಕ ಕಾಡ್ತಿದ್ದ.
ಹಾ ಹಾ. ಏನ ಕಿಚ್ಕ ಕಾರ್ತಿದ್ದ?
ಆ ದೈತ್ಯ ಕೀಚಕ ರಾಕ್ಷಸ ಕಾಡ್ತಿದ್ದ. ಹೌದಲ್ಲ?
ಹೌದು
ಆ ಆಕಿ ಮ್ಯಾಲ ದ್ರೌಪದಿ ಮೇಲೆ ಮನಸ್ಸು ಮಾಡಿದ್ದ. ಹೌದಲ್ಲ?
ಹೌದಾ?
ಅವನ ಕೊಲ್ಲಾಕ ದ್ರೌಪದಿ ದೇವಿಗೆ ನೀಗ್ಲಿಲ್ಲ. ಮತ್ತ ಭೀಮನ ಹತ್ಯಾಕ ಬಂದ ಬೇಡ್ಕೊಂಡು, ಹೇ
ಹೌದು ಹೌದು.
ಭೀಮನ ಹತ್ಯಾಕ ಬಂದು ಏನು ಬೇಡ್ಕೊಂಡ್ಲು ನೋಡು, ಇಂತ ಕೀಚಕಂತಕ್ಕಂತ ರಾಕ್ಷಸ ನನ್ನ ಕಾಡಕತ್ಯಾನ.
ಹಾ ಹಾ. ಹೌದು ಹೌದು.
ಹೌದಲ್ಲ?
ಹೌದ್.
ಹೆಂಗಾರ ಮಾಡಿ ಅವನು ಬಂದಂದ ನನ್ನ ಬಿಡುಗಡೆ ಮಾಡತ್ತೆ ದ್ರೌಪದ ದೇವಿ ಭೀಮನ ಕೈಯಾಗ ಗಂಡನ ತಕ್ಕ ಬಂದ ಬೇಡ್ಕೊಂಡ್ಲ.
ಬೆಳ್ಕೊಂಡು.
ಹೌದಲ್ಲ?
ಹೌದಾ?
ಭೀಮ ಅಂದ್ರ ಸಾಮಾನ್ಯ ಅಲ್ಲೋ ಗಂಡಿಯಾಗೊಳ್ರಿ.
ಹಾ ಹಾ.
ಹೌದಲ್ಲ?
ಹೌದಾ?
ಪದ್ಮ ಪುರಾಣ ಭಾಗ ಒಂದ ಹೇಳ್ತಾನ, ಪುಟ್ಟ ಬೇಜ ಬರ್ಕೋ.
ಹಾ ಹಾ.
ನೂರು ಆಣಿ ಬಲ ಯಾರಿಗೆ ಐತಪ್ಪ ಅಂತಾರೆ? ಭೀಮಸೇನಿಗೆ ಐತಿ.
ಬಿಂಸಾಗೈತಿ.
ಒಂದು ನೂರ ಆಣಿ ಎಷ್ಟು ಶಕ್ತಿಶಾಲಿ ಅದಾವಲ್ಲ, ಒಂದು ನೂರು ಆಣಿ ಎಷ್ಟು ಶಕ್ತಿಶಾಲಿ ನಿಮ್ಮ ಅಪ್ಪ ಭೀಮಸೇನ ಇದ್ದ.
ಹೌದಾ? ಹೌದಾ?
ಹೌದಲ್ಲ?
ಹೌದು ಹೌದಪ್ಪ.
ಹೆಂಡತಿನ ಒಬ್ಬ ಕಾಡತ್ತಾನ.
ಹಾ ಕಾಡತಾನ.
ಹೌದಲ್ಲ?
ಹೌದು.
ಅವನ ಕೊಲ್ಲಾಕ ಹೋಗ್ಬೇಕಾದ್ರ ಸೀರೆ ಕುಟ್ಟು ಹೋದಿ
ಹಾ. ಸೀರೆ ಕುಟ್ಟಿ
ಗಂಡಸಲ್ಲ ನೀ.
ಗಣಸಿದ್ರು ಮಕ್ಕಳ.
ನೂರು ಆಣಿ ಬಲ ಇತ್ಲ,
ಹಾ ಹಾ ಇಟ್ಲ.
ಸೀರೆ ಕೊಟ್ಟು ಹೋದ್ರು ಗಂಡಸರಿಯ ಎಲ್ಲಿ ಹೋಗ್ಯಾರ?
ಹಾ ಹಾ. ಎಲ್ಲ ಮುಡ್ಕ ಹೋಗ್ಯಾರ.
ಎಲ್ಲ ಕೂಡ ಕಳ್ಸತ್ತನ ಇವ್ರನ್ನ ಬಿಡುದಿಲ್ಲ. ಮತ್ತ ನಾವು ರಾತ್ರಿ ಹೇಳ್ತಾನೆ, ಇವ್ರು ಮೂರ್ ದಿನ ಬರೀ ಮಕ್ಕರಿ ನೀವು.
ನಮ್ಮ ಮಾಸ್ತರ್ ಹೆಂಗ ಗಿಜ್ಗ ಮಾಸ್ತರ ಒಟ್ಟ ಮೂರು ಕಂಟಿನ್ಯೂ ಬಂದು ಹೋದವರು.
ಹೌದಲ್ಲ?
ಹೌದಾ?
ಅಂತ ನೂರು ಆಣಿ ಬಲ ಇದ್ದಾವ ಹೋಗ ಕಿಚ್ಕನಟ್ಟಿ ಒಟ್ಟ ಸೀರೆ ಉಡ್ದು ಹೋಗಿ ಕೊಲ್ಬೇಕಾಗಿತ್ತು.
ಹಾ. ಹೌದಾ?
ಅಂತ ತಾಕತ್ತಿದ್ರಿಕಿಲ್ಲ.
ಅದೇ ತಾಕತ್ತ.
ಹೌದಲ್ಲ? ಅಲ್ಲಿ ನಮ್ಮ ಅವ್ವ ಅಂತ ಕುಡ್ಸಾಲಾಗೈತಿ.
ಐತಿ.
ಒಟ್ಟ ಸೀರೆಯಾಗ ಹುಟ್ಟಿದ ಮಕ್ಕಳು ನೀವು, ಸೀರೆ ಇಲ್ದ ಒಟ್ಟ ನಿಮ್ಮ ಜನ್ಮ ಇಲ್ಲ.
ಹಾ ಹಾ.
ಹೌದಲ್ಲ?
ಹೌದಾ?
ಇನ್ನೊಂದು ಮಾತು ಹೇಳಿದ್ರು ಅವರು.
ನಾನು ಸೀರೆ ಪಡ್ಕ್ಯಾಗ ಜಾಕಿ ಹೇಳು.
ಹೌದಲ್ಲ?
ಹೌದು ಹೌದು.
ಸಮುದ್ರ ಮಥನ ಮಾಡೋ ಟೈಮದಾಗ ಒಂದ್ ಕಡೆ ವಿಷ ಹುಡ್ತು, ಒಂದ್ ಕಡೆ ಅಮೃತ ಹುಡ್ತು.
ಏನಾಯ್ತು? ಹೌದಾ?
ಆ ವಿಷ ಎಲ್ಲ ದೈತರಿಗೆ ಕುಡಿಸಿದ್ರು, ಅಮೃತ ಎಲ್ಲ ದೇವತೆಗೆ ಕುಡಿಸ್ಬೇಕಂತೇಳಿ ವಿಷ್ಣು ದೇವರ ಮೋಹಿನಿ ಅವತಾರ ತೊಟ್ಟ ಹೆಂಗ ಸಾಗ್ಯಾನ ನಮ್ಮ ಹುಡುಗಿಯ ಪದ್ಯ ಹಾಡಿತ್ತ.
ಹೌದು ಹೌದು. ಏನ್ ಮಾಡಿ ಬರ್ತಾರು? ಬರಬರ ಮಾತು.
ಹೌದನು?
ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರ, ಅದ ಅಮೃತವನ್ನ ಎಲ್ಲಾರ ದೈತರ ರಾಕ್ಷಸರು ಕೊಡ್ರಂದ್ರ ಈ ಜಗತ್ತ ಒಟ್ಟ ಈಗ ಉಳಿತಿರ್ಕಿಲ್ಲ, ನಾವು ಇರ್ತಿರ್ಕಿಲ್ಲ, ನೀವು ಇರ್ತಿರ್ಕಿಲ್ಲ.
ಯಾಕ್ರಿ ಮಾಡ್ತಾರ? ಹಾ ಹಾ. ಯಾರು ಗಿಜ್ಗುರ್ತಿರ್ಕಿಲ್ಲ.
ಹೌದಲ್ಲ?
ಹೌದು ಹೌದು.
ಅದಕ್ಕ ಈ ಜಗತ್ತು ಉಳಿಬೇಕಾದ್ರೆ ನಮ್ಮಪ್ಪ ಹಂಗ ಸೀರೆ ಊಟ ಅಂತ ನೀ ಹೇಳಿದಿ.
ಹೇಳ್ಯಾರು.
ಹೌದಲ್ಲ?
ಹೌದು.
ಜಗತ್ತು ಉಳಿಸುವಂತ ತಾಕತ್ತು ನಿನ್ನ ತಾಕ ತಿಂಡಿ ಕುಬೆ ಪವರ್ ಇತ್ತಂದ್ರ ಮೋಹಿನಿ ಹೆಂಗಸನ ಅವತಾರ ತೊಟ್ಟಿ, ಯಾತ್ರ ಸಮಾನ ತೊಟ್ಟಿ.
ಹೌದಾ? ಎದರ ಸಮ ತೊಟ್ಟಿ? ಹಾ ಹೇಳ್ತಾರ ಅಂಬಲ್ಲ ಅದನ್ನ.
ಪವರ್ ಇದ್ರ ಒಟ್ಟ ಮೋಹಿನಿ ಅವತಾರ ತೊಡಲ್ದ ಜಗತ್ತು ಉಳಿಸ್ಬೇಕಾಗಿತ್ತು.
ಬಿಡಿಸ್ಬೇಕಲ್ಲ ನೀನು.
ಅವ್ ಹಾಡು ಕೂಡ್ಸಾಲ ಹೇಳ್ತಾನು, ಅವ್ ಬಾಳ ಪುರಾಣ ಓದೇನ ಅಂಬಲ್ಲ.
ಅದಕ್ಕೇನು ಗೊತ್ತ ಬಿಡ. ಹಾ
ಏ ಅವ್ ಇದ್ದಾಗ ನಾನು ನಾಟಕ ಗಿಗಿ ಪದ ಭಜನ ಎಲ್ಲ ಅವ್ರೆಲ್ಲ ನಡ್ದೈತೆ ನಮ್ಮ ಅಪ್ಪ ಇದ್ದಾಗ. ಹೌದ ಗೊಬ್ಬವ್ವ
ಏನಿದೆ ನನ್ನ ಚಿಟುಗುಬ್ಬಿ ಹಿಡ್ಕೊಂಬಿಟ್ಟ
ಯಾಕೆ ನೀ ಹೇಳ್ಕೊಂಬ ಒಂದಿಟ್ಟ ಹೇಳ್ದವ.
ರಬ್ಡಿ ಜರಿಗೆ ಹಂಗ ಹಿಡ್ಕೊಂಡ್ ಕೂತ ನೋಡಲ್ಲಿ.
ಹೌದಲ್ಲ?
ಹೌದು ಹೌದು.
ಜಗತ್ತು ಉಳಿಬೇಕಾಗಿದ್ರ ಹೆಂಗಸನ ಅವತಾರ ಯಾಕೆ ತಕ್ಕೊಂಡಿ?
ಹಾ ಹಾ ಹೌದು ಹೌದು
ಗಂಡಸಾಗ ಪವರ್ ಇದ್ರಿಕಿಲ್ಲ,
ಹೌದು ಹೌದು.
ಏನ್ ಗಂಡಸು?
ಏನ ಪಕ್ಕ ಹೆಂಗಸು ಚಕ್ಕ ಅವ.
ಹೌದಲ್ಲ?
ಮಾಮ.
ನಾಚಿಕೆ ಜನ್ಮಕ್ಕೆ ನಾಚಿಕೆ ಬರ್ಬೇಕು ನಿಮಗೆ ಗಂಡ ಬೆಳ್ಸಾಕ.
ಹೌದಾ?
ಹೌದಲ್ಲ?
ಹೌದು ಹೌದು.
ಇನ್ನೊಂದು ಮಾತು ಹೇಳ್ಯಾರ ಅವರ, ಆ ಗಂಡನ ಗಂಡ ಹೇಳಂಗ್ ಕೇಳ್ಬೇಕು.
ಏನಂತು? ಕಂಡು ಹೇಳ್ದಂಗೆ ಕೇಳ್ಬೇಕು.
ಹಾ, ಹೆಂತಂದ್ರೆ ಗಂಡ ಹೇಳ್ದಂಗ್ ಕೇಳ್ಬೇಕು.
ಹಾ
ಮತ್ತೆ ಗಂಡನ ಮಾತು ಮೀರಿ ನಿಮ್ಮ ಸತೀದೇವಿ ತವ್ರ ಮನೆಗೆ ಹೋದ, ತವ್ರ ಮನೆಗೆ ಹೋಗಿ ಯಜ್ಞದಾಗ ಅಲ್ಲಿ ಮಾತಾಡ್ಸಲಿಲ್ಲ, ಅವಮಾನ ಆಗಿ ಯಜ್ಞದಾಗ ಹೋಗಿ ಬಿದ್ದ ಸಾತ್ತಳು.
ಏನ್ ಮಾಡ್ಯಾತ? ಹಾ ಅದನ್ನ ಹೇಳ್ತಾರ ಅವರು.
ಹೌದಲ್ಲ? ಸತೀದೇವಿ ಸತ್ತಳು. ಮುಂದೆ ಪಾರ್ವತ ದೇವಿ ಅವತಾರ ಧಾರಣ ಮಾಡ್ಕೊಂಡು ಬಂದ.
ಹೌದು ಹೌದು.
ಶಿವ ಪರಮಾತ್ಮ ಗಂಡ ಆಗ್ಬೇಕಂತೇಳಿ ಮೂರು ಸಾವಿರ ವರ್ಷ ಕಾಲ ಮ್ಯಾಲ ಮಾಡಿ ತಲಿ ತೆಳಗ ಮಾಡಿ ತಪಸ್ಸು ಮಾಡ್ಲತ್ತ.
ಎಟ್ ಮಾಡ್ಯಾತ?
ಮೂರು ಸಾವಿರ ವರ್ಷ
ಏ
ತಗೊಂಡ್ ಬರ್ತೇನೆ ಬುಕ್ಕ ಒಂದಿಟ್ಟ ನನ್ನ ತಾಕ.
ಎಲ್ಲಿದೆ ಅದು ಬುಕ್ಕ?
ಹಿಂಗ ಇರ್ಬೇಕ, ತಲಿ ಕೆಳಗೆ ಮಾಡಿ ಕಾಲು ಮೇಲು ಮಾಡಿ.
ಹಾ ಹಾ ಹಿಂಗ ಬರ್ಬೇಕ ಮತ್ತು.
ಹೌದಲ್ಲ?
ಹೌದು ಹೌದು.
ತಗೊಂಡ ಬಾ, ಏನು ತಗೊಂಡ್ ಬಂದ್ರ ಬರ್ಬೋದು, ಅಡ್ಡಿ ಇಲ್ಲ.
ಹಾ ಹಾ ಕುಡ್ದ ಏನಂತ?
ಇಲ್ಲಿ ಹೇಳ್ತಾನೆ ಕೇ ನೋಡು, ಗಂಡ ಹೋಗಬೇಡ ಅನ್ನಕ್ಕಾಗಲೇ ನಾನು ತವ್ರ ಮನೆ ಮೇಲೆ ಆಸೆ ಇಟ್ಕೊಂಡು ಹೋದೆ. ತವ್ರ ಮನ್ಯಾಗ ನನ್ನ ಯಾರು ಮಾತಾಡ್ಸ್ಲಿಲ್ಲ, ನನಗೆ ಅವಮಾನ ಆಗಿ ಬೆಂಕಿ ಕುಂಡದಾಗ ಬಿದ್ದ ನಾ ಸತ್ನಿ.
ಹಾ ಹಣ ಸತ್ನಿ ಬರಬಾರ್ದು.
ಹೌದಲ್ಲ? ನಾ ಸತ್ತಕ್ಕೆ ಸತ್ತೀನಿ,
ಹಾ ಹಾ
ನೀ ಗಪ್ಪ ಕುಣ್ಲಿಲ್ಲ.
ಮತ್ತೇನಾಗಿದ್ನ ಗಪ್ ಕೊಡ್ಬೇಕು, ನಾ ಸತ್ತಕ್ಕೆ ಸತ್ತೀನಿ.
ಹೌದಲ್ಲ?
ಹೌದು.
ಅಲ್ಲಿ ಹೇಂತ ಸಾಯಣ ಬಂದ
ಏನ್ ಮಾಡಿದ?
ಕುತ್ಕೊಂಡ ಅಳಾಕೈತಿ.
ಹೆಂಗ ಹೇಳಕತ್ತವ?
ಹಿರಿಯರ ಒಂದು ಮಾತು ಹಿಂಗೆ ಹೇಳ್ಯಾರ, ನಗುವಂತ ಹೆಂಗಸ ಇರಬಾರ್ದು, ಅಳುವಂತ ಗಂಡಸಿರಬಾರ್ದು ಅಂತ.
ಹೆಂಗ ಹೇಳ್ಯಾರಪ್ಪ? ಹಾ ಹಾ ಅಳುವಂತ ಗಣಸ ತಗೊಂಡು ಏನ್ ಮಾಡವನು?
ಹೌದಾ?
ಹೌದು ಹೌದು.
ಇವು ಹೇಂತ ಸಾಯನ ಕುತ್ಕೊಂಡ ಅತ್ತ, ಅದ ಹೇಂತಿ ಸತ್ತ ಒಂದ ಶರೀರ ತಗೊಂಡ ತನ್ನ ಹೆಗಲ ಮೇಲೆ ಇಟ್ಟುಕೊಂಡ ದೇಶ ಸಂಚಾರ ಹೊಂಟ ಕಾಯ್ನಾಗ ಸಂಚಾರ ತಿರುಗು ಟೈಮ್ದಾಗ ಒಂದೊಂದು ಅವಯವಗಳು ಹಾಕಿವ ಕೂಣುಗಳು ಬಿತ್ತವ, ಅಲ್ಲಿ ಒಂಬತ್ತು ಪೀಠಗಳಾಗ್ಯಾವ.
ಹಾ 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 ಹೌದು ಹೌದು ಹೌದಾ? ಒಂಬತ್ತು ಪೀಠಗಳು.
ಹೌದಲ್ಲ?
ಹೌದು ಹೌದು
ಸತ್ತ ಹೆಂಡತಿನ ಹೆಗಲ ಮಾಡ ತಗೊಂಡು ಹೋಗೋ ಟೈಮ್ದಾಗ ಒಂಬತ್ತು ಅವಯವಗಳು ನಿನ್ನ ಭೂಮಿ ಮೇಲೆ ಬಿದ್ದಾವ, ಒಂಬತ್ತು ಪೀಠಗಳಿಗೆ ಸತ್ತಾರು ಅದಾವ.
ಹೌದು ಹೌದು. ನಾವು ಬರಬರ ಮಾತು.
ಹೌದಲ್ಲ? ಹೆಂಡತಿ ಮುಂದೆ ಕೂತು ಹೆಂಡತಿ ಸತ್ತಾಗ ಕೂತು ನಿಮ್ಮಪ್ಪ ಶಿವ ಪರಮಾತ್ಮ ಅತ್ತಾನ.
ಅತ್ತನ.
ಅವ ಅಳು ಕಣ್ಣೀರಿನಿಂದ ಒಂದು ಸರೋವರ ಆಗೈತಿ.
ಹಾ ಹಾ. ಏನೋ ಒಂದು ಸರೋವರ ಆಗೈತಿ.
ಸರೋವರ ಅಂದ್ರೆ ನದಿ ಆಗೈತಿ.
ಹೌದು ಹೌದ.
ಈಗ ಸತ್ರ ನೋಡಕ್ ಹೋದ್ರೆ ಸಿಗ್ತೈತಿ.
ಸಿಗ್ತೈತಿ.
ಆ ಸರೋವರ ಯಾವ್ದ? ಈಗ ಸದ್ದ ಹೋದ್ರೆ ಸಿಗ್ತೈತಿ.
ಹೌದಾ?
ಅದು ಎಲ್ಲಿ ಐತಿ?
ಹಾ ಹಾ.
ಕರೆ ಕರೆ ಗಂಡ ಹಾಡು ತಿಂಡಿದ್ರೆ ಕೊಡ್ರ ಉತ್ತರ.
ಕೊಡ್ತಾರ ಅದನ್ನ. ಹುಡ್ಕ್ಯಾಡಕ್ ಹೋಗ್ಯಾರ ಈಗ.
ಹೋಗ್ಯಾರನ?
ಹಾ.
ಹೌದಲ್ಲ?
ಹೌದು ಹೌದು.
ಅದಕ್ಕೆ ಹೆಂಗಪ್ಪ ಅಂತ ಕೇಳ್ರ, ಇನ್ನೂ ಕೆಲ ಕೆಲವು ವಿಷಯ ಮಾತಾಡ್ಯಾರ ಅವ್ರು.
ಹೆಂಗ? ಏನ್ ಮಾತಾಡ್ರಿ ಬಿಡಪ್ಪಿನ.
ಹೌದಲ್ಲ?
ಹೌದು.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ,
ನಮ್ಮನೇ ಜಗ್ನೂರ್ ಬಿಡುವಂಗ ಕಾಣೋದಿಲ್ಲ ನೀವು.
ಇರ್ಲಿ, ಯಾಕಪ್ಪ ಅಂತ ಕೇಳಿದ್ರೆ ಈ ಊರಿನ ಪದ್ಧತಿ ಪ್ರಕಾರ ಇಲ್ಲಿವರೆಗೆ ನಾವು ಕಾರ್ಯಕ್ರಮ ಮಾಡಿದ್ವು.
ಹೌದು ಹೌದಪ್ಪ.
ಯಾಕಪ್ಪ ಅಂತ ಕೇಳಿದ್ರೆ ಇರ್ಲಿ, ಪ್ರತಿ ವರ್ಷ ಹಿಂಗ ನಡೀತೈತೆ ಇಲ್ಲಿ.
ಹಾ ಹಾ. ಹೌದು.
ಇರ್ಲಿ, ಯಾಕಂದ್ರ ಈಗ ಮತ್ತೆ ನಾವು ಸಾಯಂಕಾಲ ಮತ್ತೆ ದೂರ ಪ್ರಯಾಣ ಹೋಗೋದದ, ರಾಮದುರ್ಗ ತಾಲೂಕು ಮತ್ತೆ ಹಾಡ್ಕೊ ಹೋಗ್ಬೇಕು.
ಹೌದು ಹೌದಪ್ಪ. ಹೌದು ಹೌದು.
ಅದಕ್ಕೆ ಇನ್ನೊಂದು ಸತ್ಯ ಸುಂದರವಾದ ಕ್ಯಾಲಿ ಹಾಡಿ ದಯವಿಟ್ಟು ಕಮಿಟಿ ಅವ್ರಿಗೆ ಕೈ ಮುಗಿದು ಕೇಳ್ಕೊತು ಮಂಗಳ ಮಾಡಕ್ ನಮಗ ಅನುಕೂಲ ಮಾಡಿಕೊಡ್ರಿ.
ಕೇಳ್ಕೋತೀವಿ. ಹೌದು ಹೌದಪ್ಪ.
ಯಥಾ ಪ್ರಕಾರ ಹೆಂಗಪ್ಪ ಅಂತ ಕೇಳಿದ್ರೆ, ಇವತ್ತಿನ ದಿವಸ ನೀವು ಗಂಡಸರು ಹೆಂಗಾಗಿ ನಡಿಬೇಕು, ನೀವು ಹುಡುಗರ ಹೆಂಗಾಗಿ ನಡಿಬೇಕು ಮಾಡ್ಕೊಂಡ್ ಪುನಃ ಒಟ್ಟ ಗಂಡ ಮಕ್ಕಳು ಯಾವ ರೀತಿಯಾಗಿ ಜಗದಾಗ ಬಾಳೆ ಮಾರ ನಿಮ್ಗೆ ಚಲೋ ಆಕತಿ, ಕೆಟ್ಟ ಚಟ್ಟ ಮಾಡಬೇಡ್ರ ಅಂತಕ್ಕಂಥ ಒಂದು ಸತ್ಯ ಸುಂದರವಾದ ನಾಲ್ಕು ನುಡಿ ಕ್ಯಾಲಿ ಹಾಡಿ
ಹೆಂಗ್ರಿ ಮಾಸ್ತರು? ಹಾ ಹಾ. ಹಾ ಹಾ. ಹೌದು ಹೌದು. ಸರ್ದೋಡಿ ಕಲಾವಂತರಿಗೆ ಹಾ
ಮಂಗಳ ಮಂಗಳ ಮಾಡಕ ಅನುಕೂಲ ಮಾಡಿಕೊಡ್ಬೇಕು ತಿಳ್ಕೊಂಡ.
ತಿಳ್ಕೊಂಡು.
ಯಾಕಂದ್ರ ಗಂಡ ಹೆಂಡತಿ ಜಗಳ ಎಟ್ಟು ನೆಲ ಕೆದರ್ತಿರ್ಲಿ ಅಟ್ಟು ಮಣ್ಣು ಬೀಳುದ.
ಆತ ಬೀಳುವಲ್ಲಪ್ಪ.
ಹೌದಲ್ಲ?
ನೀ ಹಿಂಗ್ ಮಾಡಿ ನಾ ಹಂಗ ಮಾಡಿ, ನೀ ಹಿಂಗ್ ಮಾಡಿ.
ಹಾ, ಹೆಂಗದ ಹೋಗೋದನ ಅದ ಗಂಡ ಹೆಂಡತಿ ಜಗಳ ಗಂಡ ತಿಳಿದಂಗ.
ಹೌದು ಹೌದು. ಹೌದು ಹೌದು.
ಇರ್ಲಿ, ಯಥಾ ಪ್ರಕಾರ ಸುಂದರದ ಕ್ಯಾಲಿ ಹಾಡಿ ಸರ್ಜೋಡಿ ಮಂಗಳ ಮಾಡ.
ಹಾ.